ಈ ಭೀಮಾ ಮೂಲತಃ ಎಲ್ಲಿ ಅವನ್ ಸರ್ ಇವನು?
ಭೀಮ ಕೊಡಗಿನ ಕಡೆಯಿಂದ ಬಂದವನು.
ಇಲ್ಲಿ ಬಂದು ಸೆಟ್ಲ್ ಆಗ್ಬಿಟ್ಟಿದ್ದಾರೆ.
ಆದ್ರೆ ಭೀಮನ ವರ್ತನೆ ಎಲ್ಲ ನೋಡಿದ್ರೆ ಭೀಮನ್ನ ಎಲ್ಲಾರು ನನ್ಗನ್ಸೋದು ಕೇರಳ ಕಡೆ ಏನಾರ ತುಂಬಾ ಆನೆಗಳನ್ನ ಬಿಟ್ರಲ್ಲ ಕಾಡಿಗೆ. ಯಾಕೆಂದ್ರೆ ಈಗ ಒಂದ್ 2-3 ವರ್ಷ, 2 ವರ್ಷದಿಂದ ಭೀಮ ನಡ್ಕೊಂಡ್ ಬರ್ತಾ ಇರ್ಬೇಕಾದ್ರೆ ವಡೂರಲ್ಲಿ ನಮ್ ಫ್ರೆಂಡ್ ಇದಾರೆ, ಅವರು ಭೀಮ ಬರೋದ್ ನೋಡಿ ಓಡ್ ಹೋಗಿ ರೋಡಿಗೆ ಒಂದು ಚಿಪ್ಪು ಬಾಳೆಹಣ್ಣು ಇಟ್ಟು ಓಡಿ ಬಂದು ನಿಂತ್ಕೊಂತಾರೆ ಎಲ್ಲ. ಸೀದಾ ಭೀಮ ಬಂದನು, ಆ ಬಾಳೆಹಣ್ಣು ಹಿಂಗೆ ಸೊಂಡ್ಲಲ್ಲಿ ಮೂಸಿ ಒಂದ್ ಬಾಳೆಹಣ್ಣು ಮುರಿದು ಬಾಳೆಹಣ್ಣು ಹಾಕೊಂಡು ಇನ್ನೊಂದು ಬಾಳೆಹಣ್ಣು ತೆಗೆದು ಮೈ ಮೇಲೆ ಎಸ್ಕೊಂಡ್ ಸೀದಾ ಹೋಗ್ತಾನೆ. ಅದು ಕಾಡಾನೆಯಲ್ಲಿ ಆ ತರ ವರ್ತನೆಗಳು ಇರಲ್ಲ. ಅವನು ನಡ್ಕೊ ಹೋಗೋ ಶೈಲಿ ಎಷ್ಟು ಈ ನಮ್ಮ ಈ 4G 5Gಗಳು ಮುಕ್ಕಾಲ್ ಪ್ಯಾಂಟ್ ಹಾಕೊಂಡು ಚಿತ್ರ ವಿಚಿತ್ರ ತಲೆ ಕೂದಲನ್ನೆಲ್ಲ ಕಟಿಂಗ್ ಮಾಡ್ಕೊಂಡು ಅದ್ರ ಜೊತೆನೇ ಹೋಗ್ತಾರೆ, ವಿಡಿಯೋ ಮಾಡ್ಕೊಂತ ಹತ್ರಕ್ಕೆ ಹೋಗ್ತಾರೆ, 10 ಅಡಿ 15 ಅಡಿಗೆ.
ಓ ಹುಡುಗರು ಹಾ ಹಾ ಹಾ
ನಾನು ಹೋಗತ್ತಿಗೆ ಅವ್ರಿಗೆ ಕರ್ದು ಹೇಳೋದು ಒಂದೊಂದ್ಸತಿ, ನೀ 15 ಲಕ್ಷ ಯಾರಿಗ್ ಕೊಡೋದು ಅಂತ ಹೇಳಿ ಹೋಗ್ರಮ್ಮರಯ್ಯ ಅಂತ. ಆಮೇಲೆ ಸುಮಾರು ಪಂಚಾಯತ್ಗೆ ಮಾಡ್ಬಿಟ್ಟಿವಿ ನಾವು ಆನೆ ಸಾಯಿ. ಇನ್ನು ಅವ್ರ ಅಲ್ಲಿ ಅವ್ರದ್ದು ಬಾಡಿಯಲ್ಲಿ ಬರ್ನ್ ಆಗ್ತಾ ಇರ್ತದೆ. ಇಲ್ಲಿ ಕುತ್ಕೊಂಡು ನಾನು ಸುಮಾರು ಜನಿಗೆ ಆನೆ ಪರಿಹಾರ ಹಣನ ಅಕ್ಕ ತಂಗಿ ಅಣ್ಣ ತಮ್ಮರಿಗೆಲ್ಲ ಹಂಚ್ಕೊಟ್ಟಿದ್ದೀನಿ, ಪಂಚಾಯತಿ ಮಾಡಿ. ಅದಕ್ಕೆ ನಾನು ಹೇಳೋದು, ನೀವು ಹೋಗಿನ ಮೊದಲು ಮರ ನಿಮ್ಗೆ 15 ಲಕ್ಷ ರೂಪಾಯಿ ಯಾರಿಗ್ ಕೊಡೋದು ಹೇಳಿ ಅಂತ ಹೇಳೋದು.
ಇದು ಸರ್ ಅಂದ್ರೆ ಸಾಕಾನೆಗಳನ್ನೇ ಬಿಟ್ಟು ಬಿಡ್ತಾರ ಸರ್ ಕೇರಳದವರು? ಅಲ್ಲ, ಸಾಕಾನೆಗಳನ್ನೇ ಬಿಟ್ಟು ಬಿಡ್ತಾರ?
ಟಿಂಬರ್ ಆನೆಗಳಿದ್ದು ಟಿಂಬರ್ ಎಳೆಯಕ್ಕೆ ಹಿಂದೆಲ್ಲ ಕೇರಳದಿಂದ ಬರ್ತಿದ್ದು ಆನೆಗಳು, ದೊಡ್ಡ ದೊಡ್ಡ ಆನೆಗಳು.
ಹಾ ಹಾ.
ಅಂತ ಒಂದು ಆನೆ ಬಂದಿತ್ತು, ನಾನು ಆನೆ ನೋಡಿರ್ಲೇ ಇಲ್ಲ. ನಾವು ಚಿಕ್ಕದ್ರಲ್ಲೆಲ್ಲ ನಮ್ಗೆ ನೋಡ್ತಿದ್ವಲ್ಲ, ಎಲ್ಲ ಕೇರಳ ಆನೆಗಳೇ ಬರ್ತಿದ್ದಿದ್ದು. ಕರ್ನಾಟಕದಲ್ಲಿ ಇದ್ದಿದ್ದೇ ಒಂದ್ 2-3 ಜನ ಇದ್ದು.
ಸೊ ಅದ್ರಲ್ಲಿ ಒಂದು ಮಿಸ್ ಆದವನೇ ಭೀಮಾ ಅನ್ಸುತ್ತೆ ಹಾಗಾದ್ರೆ.
ಭೀಮ ನನ್ ಮನ್ಸು ಅದೇ ತರ ಇರ್ಬೋದು. ಅದ್ರದ ವರ್ತನೆ, ಮನುಷ್ಯರ ಕಂಡ್ರೆ ಪ್ರೀತಿ. ಅವತ್ತೇನೋ ಒಂದ್ ಘಟನೆ ನಡೆದೋಯ್ತು ಬಿಡಿ, ಅದು ಬೇರೆ ತರ. ಆಮೇಲೆ ಅದ್ರ ವರ್ತನೆ, ಇತ್ತೀಚೆಗಿನ ವರ್ತನೆಗಳು, ಅಲ್ಲಿ ಬಂದು ರೋಡಲ್ಲಿ ಬಂದು ನಿಂತ್ಕೊಂಡು ನೋಡೋದು, ಮೋಟರ್ ಬೈಕ್ಗಳಿದ್ರೆ ಅದನ್ನ ಒಂದ್ 3 ಅಡಿ 4 ಅಡಿ ದೂರದಲ್ಲಿ ಹೋಗೋದು ಎಲ್ಲ ನೋಡಿದ್ರೆ ನಂಗೆ ಇದು ಒಂದ್ಸತಿ ಟ್ರೈನಿಂಗ್ ಆಗಿದ್ದ ಒಂದು ಆನೆ ಅನಿಸ್ತದೆ. ಭೀಮನ ವರ್ತನೆ ಎಲ್ಲ ನೋಡಿದ್ರೆ
ಮನುಷ್ಯರೊಟ್ಟಿ ಬೆಳೆದಾನೆ.
ಹಾಗೆ ಅನಿಸ್ತದೆ ನಂಗೆ. ಭೀಮನ್ ನೋಡಿದ್ರೆ ನನಗೆ ಕಾಡಾನೆ ಅನ್ಸೋದೇ ಇಲ್ಲ, ನನಗೆ ನಮ್ಮ ಅಭಿಮನ್ಯು ನೋಡಿದಂಗೆ ಅನಿಸ್ತದೆ.
ಒಂದು ಸರಿ ಎಲ್ಲ ಊರೊಳಗೆ ನಡ್ಕೊಂಡು ಹೋಗ್ತಾನೆ ಭೀಮ ಆರಾಮಾಗಿ.
ಒಂದು ಸತಿ ಅಲ್ಲ, ಪ್ರತಿ ಸತಿ ಊರೊಳಗೆ ನಡೆದೋಗೋದು. ಅದಕ್ಕೂ ಒಂದು ಕಾರಣ ಇದೆ. ಕಾಫಿ ತೋಟಗಳಿಗೆಲ್ಲ ಇಲಿಗಳಿಗೆಲ್ಲ ಇದು ಕೊಟ್ಟಿದ್ದಾರೆ, ಸೋಲಾರ್ ಇದು ಕರೆಂಟ್ ಕೊಟ್ಟಿದ್ದಾರೆ, ಐಬೆಕ್ಸ್ ಇದ. ಕಾಫಿ ತೋಟಗಳಲ್ಲಿ ರಸ್ತೆನೇ ಇಲ್ಲ, ಇನ್ನೇನ್ ಮಾಡ್ತಾವ ಆನೆಗಳು? ಅವಕ್ ಮೊದ್ಲೇ ಕರೆಂಟ್ ಅಂದ್ರೆ ಬಾರಿ ಹೆದರಿಕೆ ಬೇರೆ, ಸುಮಾರು ಸತಿ ಹೊಡಿಸ್ಕೊಂಡವೆ. ಹಾಗಾಗಿ ಇನ್ನೇನ್ ಮಾಡೋದು, ರೋಡಲ್ಲೇ ನಡ್ಕೊ ಹೋಗ್ತವೆ. ಅಲ್ಲಿ ಬೇಲಿ ಎಲ್ಲ ತೆಗೆದ್ರೆ ಆಮೇಲೆ ಬೇಕಾದ್ರೆ ತೋಟದೊಳಗೆ ಹೋಗ್ತಾವು.
ಸೊ ಭೀಮಾ ಹಾಗೆ, ಕ್ಯಾಪ್ಟನ್ ಹೀಗೆ ಟೀಮ್.
ಪಾಪ ಅನಿಸ್ತದ ನಂಗೆ ಕ್ಯಾಪ್ಟನ್.
ಕ್ಯಾಪ್ಟನ್ ಬಗ್ಗೆ ಯೋಚನೆ ಮಾಡ್ರಿ, ಪಾಪ ಅನಿಸ್ತದೆ. ಈಗ ವೈಸ್ ಕ್ಯಾಪ್ಟನ್ ಆಗಿ ಅವನ ಪ್ರೇಯಸಿ ಇರಲ್ಲ, ಭೀಮನ ಹತ್ರಕ್ಕೆ ಹೋಗ್ಬಿಟ್ರಲ್ಲ, ಒಂದ್ ಸ್ವಲ್ಪ ಬೇಜಾರಾಗ್ತಾ ಇದೆ.
ಆನೆಗಳು ಸ್ಟ್ರಾಂಗ್ ಪರ್ಸನ್ ಬಂದ ಕೂಡಲೇ ಹೆಣ್ಣಾನೆಗಳ ಜಾಗ ಚೇಂಜ್ ಮಾಡ್ತಾವ ಸರ್, ಈ ಸೈಡ್ ಬಂದ್ಬಿಡ್ತಾವ ಭೀಮನ ಹತ್ರ.
ಎರಡು ಗಂಡಾನೆಗಳು ಮದ ಬಂದ ಕೂಡಲೇ ಹೆಣ್ಣಾನೆ ಒಂದು ಬೆದೆಗೆ ಹೀಟಿಗೆ ಬಂದ ಹೆಣ್ಣಾನೆ ಹತ್ರಕ್ಕೆ ಬಂದ ಕೂಡಲೇ ಹೆಣ್ಣಾನೆ ಏನು ಗೊತ್ತಿಲ್ಲ ನಂಗೆ ಸುಮ್ಮನೆ ನಿಂತ್ಕೊಂತದೆ. ಇವು ಎರಡು ಫೈಟ್ ಮಾಡಿ ಒಂದು ಸಾಯ್ತದೆ, ಇಲ್ಲ ಒಂದು ಓಡ್ತದೆ. ಆಮೇಲೆ ಏನು ಗೊತ್ತಿಲ್ಲದಂಗ್ ಬಂದು ಆ ಗೆದ್ದಾನೆ ಸೊಂಡ್ಲಿಗೆ ಇದು ಸೊಂಡ್ಲಾಕಿ ಕರ್ಕೊಂಡು ಹೋಗ್ತದೆ ಮಧುಚಂದ್ರಕ್ಕೆ. ಇದು ಪ್ರಕೃತಿ ನಿಯಮ. ಅದು ಇದು ಹುಲಿಯಲ್ಲೂ ಉಂಟು. ಎರಡು ಗಂಡು ಹುಲಿಗಳು ಹೋರಾಡಿ ಒಂದು ಹುಲಿ ಉಳಿದು, ಅಂದ್ರೆ ಗೆದ್ದು ಹುಲಿ ಜೊತೆ ಇನ್ನು ಹೆಣ್ಣು ಹುಲಿ ಸೇರ್ಕೊಳ್ತದೆ. ಇದೆಲ್ಲ ಪ್ರಕೃತಿ ನಿಯಮ.
ಈಗಾದ್ರೆ ಇನ್ನು ಭೀಮಂದು ಕ್ಯಾಪ್ಟನ್ದು ಮುಂದೆ ಏನೇನ್ ಕದನ ಆಗುತ್ತೆ ನೋಡುವ ಸರ್.
ಇವತ್ತು ನಾಳೆಲ್ಲಿ ಏನಾರ ಒಂದು ಸೈಡ್ ಆಗ್ತದೆ, ಆದರೆ ಭೀಮ ಬಿಡಲ್ಲ ಬಿಡಿ. ಯಾಕೆಂದ್ರೆ ಈಗಾಗ್ಲೇ ಮೇಲ್ಗೈ ಸಾಚ ಇದೆ. ನಾನೇನು ಭೀಮನ ಪರ ಅಲ್ಲ,
ಹಾ, ಅದು ಜನ ಕೇಳ್ತಾ ಇದ್ರು ಅದಕ್ಕೆ.
ಭೀಮನ ಫ್ಯಾನ್ ನಾನು. ನಮ್ಮ ಭೀಮ, ನಮ್ಮ ಸಕಲೇಶ್ಪುರದ ಹೆಮ್ಮೆ ಭೀಮ.
ಈಗ ಬಟ್ ಇನ್ನು ಫೈಟ್ ಆಗುತ್ತಂತೀರಾ ಇಬ್ರ ಮಧ್ಯೆ, ಭೀಮಾ ಮತ್ತೆ ಇವನ್ ಮಧ್ಯೆ?
ಯಾವ ಟೈಮಲ್ಲಿ ಏನು ಬೇಕಾದ್ರೆ ಆಗ್ಬೋದು. ಆದ್ರೆ ಈಗ ಅಲ್ಲೊಂದು ಹೊಸ ಬೆಳವಣಿಗೆ ನಾನು ನೋಡಿದೆ. ಪ್ರೇಮಿ ಇದಾನಲ್ಲ
ಕ್ಯಾಪ್ಟನ್,
ಅವನು ಮೋಸದಿಂದ ಹೊಡೆಯಕ್ಕೆ ಬರ್ತಾ ಇದ್ದಾನೆ ಭೀಮ್ಗೆ. ಹಿಂದ್ಗಡೆಯಿಂದ ಬಂದು ಅಟ್ಯಾಕ್ ಮಾಡಕ್ ನೋಡ್ತಾ ಇದ್ದಾನೆ. ಆದ್ರೆ ನಿಮ್ಮ ಮಹಾಭಾರತದ ಭೀಮ ಹೇಗೆ ಕೌರವರ ಹತ್ರ ಯುದ್ಧ ಮಾಡಿದ, ಅದೇ ರೀತಿ ಇವನು ತಿರುಗಿ ತಿರುಗಿ ಹೊಡಿತಾ ಇದ್ದಾನೆ.
ಸೊ ನಡೀತಾನೆ ಇದೆ ಇದು,
ನಡೀತಾ ಇದೆ. ಇವನು ಇಡೀ ಕಾಡೆಲ್ಲ 200 ಎಕರೆ ಸುತ್ತ ಎಲ್ಲ ಹಳ್ಳಿ ಪಕ್ಕ ಅಲ್ಲಿ ಇಲ್ಲಿ ಭಗ್ನ ಪ್ರೇಮಿಯಾಗಿ ಅಲಿತಾ ಇದ್ದಾನೆ ನಮ್ಮ ಕ್ಯಾಪ್ಟನ್. 2 ತಿಂಗಳಿಂದ ಅವ್ರಗಳ ಕಷ್ಟ ಸುಖ ನೋಡ್ಕೊಂಡು ಅವ್ರ ಜೊತೆನೆ ಇದ್ದ ಕ್ಯಾಪ್ಟನ್ಗೆ ಸಡನ್ ಈಗ ಭೀಮ ಬಂದಿರೋದು ಅದಕ್ಕೆ ಆಗ್ತಾ ಇಲ್ಲ ಅರ್ಗಿಸ್ಕೊಳಕ್ಕೆ.
2 ತಿಂಗಳಿಂದ ಅವ್ರ ಕಷ್ಟ ಸುಖಕ್ಕೆ ಅವರೇ ಇದ್ದ.
ಹೌದು, 2-3 ತಿಂಗಳಿಂದ ಬಿಟ್ಟು ಕರಡಿ ಹಿಡಿದ್ಮೇಲೆ ಅಲ್ಲಿಂದ ಹೋದನು ಈ ಕ್ಯಾಪ್ಟನ್. ಈ ಏನಿದ್ದಾರೆ ಈ 4 ಜನ ಇವರಿದಾರಲ್ಲ ಅಜ್ಜಿಂದರು ಜೊತೆನೇ ಇದ್ದ. ಈಗ ಸಡನ್ ಭೀಮನ ಎಂಟ್ರಿಯಿಂದ
ಎಲ್ಲ ಕೆಟ್ಟಾಯ್ತು.
ಎಲ್ಲ ಕೆಟ್ಟೋಯ್ತು. ಬಹುಶಃ ಇನ್ನು ಯುದ್ಧ ಇವತ್ತು ಇಲ್ಲ ನಾಳೆ ಇನ್ನೂ ಜಾಸ್ತಿ ಆಗೋ ಚಾನ್ಸ್ ಇರ್ಬೋದು.
ಕ್ಯಾಪ್ಟನ್ ಎಲ್ಲಿ ಅವನ್ ಸರ್ ಮೂಲತಃ?
ಆದ್ರೆ ಭೀಮನ ಹೊಡೆತಕ್ಕೆ ಅದ್ರ ಹತ್ರ ಉತ್ತರ ಇಲ್ಲ. ಮೈಯೆಲ್ಲ ತೂತಾಗಿದ್ದಾವೆ. ಇನ್ನೊಂದು ಹಿಂಗೆ ಆದ್ರೆ ಅದಕ್ಕೂ ಇನ್ನೂ ಇದೇ ರೀತಿ ಆದ್ರೆ ಅದಕ್ಕೊಂದು ಟ್ರೀಟ್ಮೆಂಟ್ ಕೊಡ್ಬೇಕಾಗ್ತದ ಅಂತ.
ಕ್ಯಾಪ್ಟನ್ ಎಲ್ಲಿ ಅವನ್ ಸರ್ ಮೂಲತಃ?
ಕ್ಯಾಪ್ಟನ್ ಇಲ್ಲೇ ಇದ್ದನು. ಈಗ ಒಂದು 3-4 ವರ್ಷದಿಂದಲೂ ಇಲ್ಲೇ ಇರೋದು. ಆದ್ರೆ ಒಂದು ಕ್ಯಾಪ್ಟನ್ ಇಷ್ಟವರೆಗೂ ಒಬ್ಬ ಮನುಷ್ಯನ ಒಬ್ಬರಿಗೆ ಏನು ತೊಂದರೆ ಕೊಡ್ಲಿಲ್ಲ. ಯಾರ ಎದುರಿಗೆ ಬಂದ್ರೆ ತನ್ನ ಪಾಟಿಗೆ ತಾನು ತಿರುಗಿ ಹೋಗೋಣ ಅಷ್ಟು ಒಬ್ಬ ಜೆಂಟಲ್ಮ್ಯಾನ್ ಅವನು. ಆದ್ರೆ ಒಳ್ಳೆ ಕೋರೆಗಳು, ಒಳ್ಳೆ ಎತ್ತರ, ಒಂದ್ ಸ್ವಲ್ಪ ಬಿಳಿ ಬಿಳಿ ಇರೋದು, ಅಂದ್ರೆ ಎದೆ ಭಾಗ ಅಗಲ ಇರೋ ಒಳ್ಳೆ ಒಂದು ಆನೆ. ಈ ಕ್ಯಾಪ್ಟನ್ ಎದ್ ಬೇಡ, ಆದ್ರೆ ಒಂದ್ 45 ವರ್ಷ ಆಗಿರ್ಬೋದು. ಏನ್ ಇಲ್ಲಿ ದಸರಾ ಆನೆಗಳು ಯಾವಿದಾವೆ ಎಲ್ಲ ಆನೆಗಳಿಗಿಂತ ಸುಂದರವಾಗಿದ್ದಾನೆ.
ಸರ್, ಈ ಕ್ಯಾಪ್ಟನ್ ಮೊದ್ಲಿಂದ್ರಾನು ಇಲ್ಲೇ ಇರೋದಾ?
4-5 ವರ್ಷದಿಂದಲೂ ನಾನು ನೋಡ್ತಲೇ ಇದ್ದೀನಿ.
ಬಂದಿದ್ದು ಎಲ್ಲಿಂತ್ರ ಗೊತ್ತಿಲ್ಲ ನಿಮಗೆ?
ಅದು ಹುಟ್ಟಿದ್ದಲ್ಲ, ಇಲ್ಲಿ ಹುಟ್ಟಿ ಆನೆಗಳು ಯಾವೂ ಇಲ್ಲ. ಏನ್ ಮರಿ ಇದಾವೆ 15-20 ವರ್ಷದ ಆನೆಗಳು, ಅವು ಮಾತ್ರ ಇಲ್ಲಿ ಹುಟ್ಟಿ ಬೆಳೆದವು. ಇಲ್ಲಿ ನನ್ನ ಮನ್ಸು ಆನೆಯ ರೂಪ, ಅದರ ಗಾಂಭೀರ್ಯ, ಅದರ ಎತ್ತರ, ಅದರ ರೂಪ ಎಲ್ಲ ನೋಡಿದ್ರೆ ಅದು ಬಹುಶಃ ಒಂದು ಕೊಡಗಿನ ಕಡೆ ಬಂದಿರ್ಬೋದು, ಇಲ್ಲ ಅಂದ್ರೆ ಭದ್ರಾ ಆನೆ ಇರ್ಬೋದು. ಹೌದು.
ಹೆಸರು ಯಾರಿಟ್ರು ಸರ್ ಕ್ಯಾಪ್ಟನ್?
ಆದ್ರೆ ಬನ್ನೇರುಘಟ್ಟದ ಆನೆಗಳು ಸ್ವಲ್ಪ ಕಪ್ಪಿರುತ್ತೆ, ಆಮೇಲೆ ಅಂತ ಏನು ಬಲಶಾಲಿಯಾಗಿರಕ್ಕಿಲ್ಲ. ಆ ಕೋರೆಗಳು ಗುಡ್ಡ, ಬನ್ನೇರುಘಟ್ಟದ ಆನೆ ಅಲ್ಲ ಅದು.
ಕ್ಯಾಪ್ಟನ್ ಅಂತ ಯಾರು ಹೆಸರಿಟ್ರು ಸರ್ ಇದಕ್ಕೆ?
ಯಾರಿಟ್ರು ಅಂತಲೂ ಗೊತ್ತಿಲ್ಲ, ಅದಕ್ಕೆ ಹೆಸರು ಕರೆಕ್ಟೇ. ಆದ್ರೆ ಈಗ ವೈಸ್ ಕ್ಯಾಪ್ಟನ್ ಆಗ್ಬಿಟ್ಟಾನೆ. ಇಷ್ಟು ದಿವಸ ಅವನು ಕ್ಯಾಪ್ಟನ್ನೇ ಆಗಿದ್ದ.
ಕ್ಯಾಪ್ಟನ್ ಬೀಟಪ್ಪ ಟೀಮಲ್ಲಿ
ಈಗ ಭೀಮ ಬಂದ ಕೂಡಲೇ ಈಗ ವೈಸ್ ಕ್ಯಾಪ್ಟನ್ ಆಗ್ಬಿಟ್ಟ. ಟಾಸ್ ಹಾಕೋದೆಲ್ಲ ಬರೀ ಭೀಮನೇ ಆಗ್ಬಿಟ್ಟ ಈಗ. 5G 5G. ಇನ್ನೊಬ್ಬ ಕಾನಹಳ್ಳಿ ಕುಳ್ಳ ಅಂತ ಒಬ್ಬಿದಾನೆ.
ಯಾರು ಸರ್ ಅವರು?
ಕಾನಹಳ್ಳಿ ಫಾರೆಸ್ಟ್ ಅಲ್ಲಿ, ಕಾನಹಳ್ಳಿ ರಿಸರ್ವ್ ಫಾರೆಸ್ಟ್ ಅಲ್ಲಿ ಫಸ್ಟ್ ಕಾಣಿಸ್ಕೊಂಡು ಅಲ್ಲೆಲ್ಲ ಮೇಲೆ ಶೋ ಮಾಡಿ ಮಾರುತಿ ವ್ಯಾನ್ ಎಲ್ಲ ಅಟ್ಟಾಡಿಸಿ ಯಾವ ರೀತಿ ಆಟ ಆಡ್ತಾನೆ ಅಂದ್ರೆ, ಅಲ್ಲಿದ್ದ ನಾವು ರಿವರ್ಸ್ ಗೇರ್ ಹಾಕೊಂಡು ಗಾಡಿನ ಸ್ಪೀಡ್ ಅಲ್ಲಿ ಹಿಂದಕ್ಕೆ ಹೋಗ್ತೀವಿಲ್ಲ, ಆ ರೀತಿ ರಿವರ್ಸ್ ಇದ್ರ ಹೋಗಿ ಕಾಡೊಳಗೆ ಹೋಗಿ ಮತ್ತೆ ಅಷ್ಟೇ ಸ್ಪೀಡ್ ಅಲ್ಲಿ ಮತ್ತೆ ಮುಂದಕ್ಕೆ ಬಂದ್ಬಿಡ್ತಾನೆ.
ಸರ್ ಅವನ ಹೆಸರು ಕಾನಹಳ್ಳಿ ಕುಳ್ಳ ಅಂತ ಹೇಳಿ.
ಕಾನಹಳ್ಳಿ ಫಾರೆಸ್ಟ್ ಅಲ್ಲಿ ಫಸ್ಟ್ ಕಾಣಿಸ್ಕೊಂಡು ಕುಳ್ಳಾನೆ ಅಲ್ಲ, ಅದಕ್ಕೆ ಕಾನಹಳ್ಳಿ ಕುಳ್ಳ ಅಂತ.
ಎಲ್ಲಿದ್ದಾರೆ ಸರ್ ಈಗ?
ಅವನು ಈ ಗುಂಪಲ್ಲೇ ಇರ್ಬೋದು.
ಬೀಟಪ್ಪ ತಂಡದಲ್ಲೇ.
ಇಲ್ಲ ಮೊನ್ನೆ ನನಗೆ ಅಲ್ಲಿ ಫೋಟೋ ಸಿಕ್ತು, ಮೊನ್ನೆ ಆಲ್ದೂರ್ ಹತ್ರ ಪುರದ ಹತ್ರ ಸತ್ತೋದ್ವಲ್ಲ ಆನೆ ಒಂದ್ ಸತ್ತೋಯ್ತಲ್ಲ, ಅವು 3 ಆನೆ ನೀರ್ ಕುಡಿತಾ ಇತ್ತು. ನಾನು ಅಲ್ಲೊಂದ್ ಕಡೆ ಬಾರಿ ಗುಪ್ತ ಜಾಗದಲ್ಲಿ ಸ್ವಲ್ಪ ಜೋಬಲ್ಲಿ ಪೌಡ್ರ್ ಹಿಡ್ಕೊ ಹೋಗಿದ್ದೆ. ಯಾಕೆಂದ್ರೆ ಗಾಳಿ ಯಾವ ದಿಕ್ಕಲ್ಲಿ ಹೋಗುತ್ತೆ ಅಂತ ಹೇಳಿ ಆ ಪೌಡರ್ನ ಬಿಟ್ಕೊಂತ ಹೋಗ್ತಾ ಇದ್ದೆ. ಆಮೇಲೆ ಆನೆ ಕಡೆಯಿಂದ ನನಗ್ ಗಾಳಿ ಬೀಸಂಗೆ ಮಾಡಿ ಸುಮ್ಮ ನಿಂತ್ಕೊಂಡು ಒಂದ್ ಮರದ ಬಟ್ಟೆ ನಿಂತ್ಕೊಂಡಾಗ ಈ 3 ಆನೆಗಳು 1.75 ಗಂಟೆಗೆ ಬಂದು, ಅದು ಅಲ್ಲೊಂದು ಒಬ್ಬ ಇದ್ದ, ಅವನೇ ಹೆಚ್ಚಿನ ಅಂಶ ಈ ಕಾನಹಳ್ಳಿ ಕುಳ್ಳ. ಕಾನಹಳ್ಳಿ ಕುಳ್ಳ ಜೊತೆಗೆ ಮಕನ ಇದಾನಲ್ಲ ಇವನು 5G, ಇವ್ರುಗಳನ್ನೇ ಹೆದರಿ ಹೋಗೋದು ನಾನು.
danger.
ಅಂತ 6,000-6,500 ಕೆಜಿ ಇರೋ ಭೀಮ ಇವು ಹೆಸರಲ್ಲ. ನನ್ಗೆ ಈಗ ಹೊಸ ಹೆದರಿಕೆ ಆಗಿರೋದೇ ಇವರಿಬ್ಬರಿಂದ ತಪ್ಪಿಸ್ಕೊಂಡು ಇಲ್ಲ ಬಿಡಿ. ಅದು ಯಾವ ಸ್ಪೀಡ್ ಬರ್ತವೆ ಅಂದ್ರೆ ಇವೇನ್ ಜಾಸ್ತಿ ಏನಿಲ್ಲ, 1,500 2 ಕೆಜಿ 2,000 ಕೆಜಿ ಇರ್ಬೋದೇ ಅಷ್ಟೇ. ಇವ್ರದೇ ಹೆದರಿಕೆ ನಂಗೆ. ನನ್ನ ಹೆದರಿಸಿ ಈಗ ಕಾಡಿ ನುಗ್ಗದಂಗ್ ಮಾಡಿದ್ದಾರೆ ಇವ್ರು ಇಬ್ರು ಸೇರ್ಕೊಂಡು.
ಕಾನಹಳ್ಳಿ ಕುಳ್ಳ 5G ಮಕ್ನ. ಒಟ್ಟು 100 ಆನೆಗಳಿದಾವ ಸರ್?
ಮತ್ತು ಒಂದು 80 ಆನೆ ಲೆಕ್ಕ ಹಾಕ್ಬೋದು. ಆದ್ರೆ 2 ಆನೆಗಳು, 2 ರೀತಿಯ ಆನೆಗಳು ಅಂತ ಅದನ್ನ ವಿಂಗಡಿಸ್ಬೋದು.
ಒಂದು ಪಶ್ಚಿಮ ಘಟ್ಟದ ನಿತ್ಯ ಹರಿದ್ವರ್ಣದಲ್ಲಿರುವ ಕಾಡಾನೆಗಳು, ಇನ್ನೊಂದು ಊರಿನ ಕಾಫಿ ತೋಟದೊಳಗಿರೋ ಕಾಫಿ ತೋಟದ ಆನೆಗಳು, ಇಲ್ಲ ಊರಾನೆ ಊರು ಕಾಡಾನೆಗಳು ಅಂತೆಲ್ಲ ಏನೋ ಒಂದು ಹೆಸರು ಇಡ್ಬೋದು.
ಎಸ್ಟೇಟ್ ಆನೆಗಳು. ಎಸ್ಟೇಟ್ ಆನೆಗಳು.
ಏನೀಗ ಎಸ್ಟೇಟ್ ಆನೆಗಳು ಬಂದವಲ್ಲ, ಅವರೆಲ್ಲರೂ ಬಂದಿರೋದು ಅವರ ಪೂರ್ವಜರ ಆ ಸ್ವತ್ತನ್ನ, ಪೂರ್ವಜರ ಜಾಗನ ಅವರು ಹುಡ್ಕೊಂಡ್ ಬಂದಿರೋದು. ಯಾಕೆಂದ್ರೆ ಅವರ ಅಜ್ಜ ಮುತ್ತಾದ ಅಜ್ಜ ಅಜ್ಜಿ ಮುತ್ತಜ್ಜಿಯರೆಲ್ಲ ಬಾಳಿ ಬದುಕಿದ ಜಾಗ ಅವೆಲ್ಲ ಈಗ ಎಸ್ಟೇಟ್ ಆಗಿ ಈಗ ಒಂದ್ 100 ವರ್ಷದಿಂದ ಇತ್ತೀಚೆಗೆ ಆ ಜಾಗಕ್ಕೆ ಬಂದಿದೆ. ಅದೇ ಕಾರಿಡಾರ್ಗಳಲ್ಲಿ ಓಡಾಡ್ತಿದ್ದಾವೆ. ಅದೇ ಹಿಂದೆ ಯಾವ ದೊಡ್ಡ ದೊಡ್ಡ ಈಗ ಎಸ್ಟೇಟ್ಗಳಾಗಿದ್ದಾವೆ ಅಂತ ಎಸ್ಟೇಟ್ಗಳಲ್ಲೇ ಯಾವ ಬೀಡ್ ಬಿಡ್ತದೆ. ಉದಾಹರಣೆಗೆ ಸಾರಿ ಹೇಮಾವತಿ ನದಿ ಸೈಡ್ ಬೆಟ್ಟ ಎಸ್ಟೇಟ್, ಅದು ಹೆಚ್ಚು ಕಡಿಮೆ 1000 ಎಕರೆ ಅದು. ಅಲ್ಲಿಂದ ಇಲ್ಲಿ ಮೂಡಿಗೆರೆ ತಾಲೂಕಲ್ಲಿರೋ ಹೊಸಳ್ಳಿ ಅಂತ ಅದಿರ್ಬೋದು. ಅದ್ರ ಮಧ್ಯದಲ್ಲಿ ಬರೋ ಸುಮಾರು ಕಾಫಿ ತೋಟಗಳಿದೆ. ಆಲೂರು ತಾಲೂಕಿನ ಮಗಂತಿನ ಮಾರಾಯನ ಬೆಟ್ಟ, ಆಮೇಲೆ ದೊಡ್ಡ ಬೆಟ್ಟ ಅಂತ ಒಂದು ಹೇಮಾವತಿ ನದಿ ಸೈಡ್ ಇರೋದು ಒಂದು ಅದು, ಆಮೇಲೆ ಪಾರ್ವತಮ್ಮನ ಬೆಟ್ಟ, ಇವೆಲ್ಲ ಹಿಂದೆ ಆನೆಗಳಿದ್ದ ಜಾಗ, ಆ ಆನೆಗಳ ಪೂರ್ವಜರು ಬದುಕಿ ಬಾಳಿದ ಜಾಗ, ಅವರ ಪೂರ್ವಜರ ಸೊತ್ತಿಗೆ ವಾಪಸ್ ಬಂದಿದ್ದಾರೆ ಬಿಟ್ರೆ ಅವರೇನ್ ಬೇರೆ ಏನು ಬಂದಿಲ್ಲ.
ಆ ಜಾಗಗಳನ್ನೆಲ್ಲ ನಾವು
ಕಾಫಿ ಎಸ್ಟೇಟ್ ಮಾಡುದು, 4-ವೇ ಹೈವೇ ಮಾಡಿದು, ರೈಲ್ವೆ ಟ್ರ್ಯಾಕ್ ಮಾಡಿದು, ಡ್ಯಾಮ್ಗಳನ್ನ ಕಟ್ಟಿದು, ಹೈಡ್ರೋ ಪವರ್ಗಳಾದು, ನಾಡು ಇಲ್ಲ ತಮಿಳುನಾಡು ಕೇರಳದಿಂದ ಬಂದು ಕೊಡಗಿಗೆ ಬಂದು, ಕೊಡಗಿಂದ ಪುಷ್ಪಗಿರಿಗಾಗಿ ಬಿಸಿಲೆ ಘಾಟಿಗಾಗಿ, ಅಲ್ಲಿಂದ ಬಂದು ನಮ್ಮ ಶಿರಾಡಿ ಘಾಟಿಗಾಗಿ, ಅಲ್ಲಿಂದ ಮುಂದೆ ಬಂದು ಚಾರ್ಮುಡಿ ಘಾಟಿಗಾಗಿ, ಅಲ್ಲಿಂದ ಚಾರ್ಮುಡಿ ಘಾಟಿಯಿಂದ ಕುದುರೆಮುಖ, ಬಲ್ಲಾಳರಾಯನ ದುರ್ಗ, ಶಿವಮೊಗ್ಗಕ್ಕೆ ಹೋಗೋ ಕಾರಿಡಾರ್ಗಳಲ್ಲಿ ಏನು ಕಾರಿಡಾರ್ ಇದೆ ಆ ಕಾರಿಡಾರ್ಗಳಲ್ಲೆಲ್ಲ ರೈಲ್ವೆ ಟ್ರ್ಯಾಕು, 4-ವೇ ರಸ್ತೆಗಳು, ಆಮೇಲೆ ಹೈಡಲ್ ಪ್ರಾಜೆಕ್ಟ್ಗಳು ಎಲ್ಲ ಆಗಿದೆ, ಎತ್ತಿನಹೊಳೆ ಯೋಜನೆಗಳಾಗಿದ್ದಾವೆ. ಈಗ ಆನೆ ಕಾರಿಡಾರ್ಗಳು ಕಟ್ಟಾಗಿರೋದ್ರಿಂದ ಸಕಲೇಶ್ಪುರಕ್ಕೆ ಎಲ್ಲ ಆನೆಗಳು ಬಂದು ಸಕಲೇಶ್ಪುರ ಭಾಗ, ಸಕಲೇಶ್ಪುರ, ಆಲೂರು, ಬೇಲೂರು ಭಾಗದಲ್ಲಿ ಅವರ ಪೂರ್ವಜರ ಜಾಗಕ್ಕೆ ಬಂದು ಸೇರ್ಕೊಂಡವೆ ಅಷ್ಟೇ.